ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ತುಂಬ ಟೇಸ್ಟಿಯಾಗಿರುವಂಥ ಹೊಸ ರುಚಿ ಅಂತ ಹೇಳ್ಬೋದು, ಚುರುಮರಿಯಲ್ಲಿ ತುಂಬಾ ಟೇಸ್ಟಿಯಾಗಿರುವಂಥ ಬ್ರೇಕ್ಫಾಸ್ಟನ್ನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಇವಾಗ ನಾನು ಈರುಳ್ಳಿ ಚಟ್ನಿಯನ್ನು ಮಾಡ್ತಾ ಇರೋದು ಫಸ್ಟು. ಇವಾಗ ನೋಡಿ, ಈರುಳ್ಳಿ ಚಟ್ನಿ ಮಾಡೋಕ್ಕೋಸ್ಕರ ನಾನು 4 ಈರುಳ್ಳಿ, 4 ಟೊಮೆಟೊನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಇದಿಷ್ಟನ್ನು ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಮೆತ್ತಗಾಗಬೇಕದು. ಅಲ್ಲಿ ತನಕ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಮೆತ್ತಗಾಗಬೇಕು ಈರುಳ್ಳಿ ಮತ್ತು ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಅಲ್ಲಿ ತನಕ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಚಟ್ನಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದನ್ನು 4 ದಿವಸ ಇಟ್ಟರು ಏನೂ ಆಗಲ್ಲ, ಚಟ್ನಿ ತುಂಬಾ ಚೆನ್ನಾಗಿರುತ್ತೆ, ರುಚಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಚಟ್ನಿ ಮಾಡ್ಕೊಂಡು ಇಟ್ಕೊಂಡ್ರೆ ಚಪಾತಿಗೂ ಚೆನ್ನಾಗಾಗುತ್ತೆ, ರೊಟ್ಟಿ ಚಪಾತಿಗೆ ಈ ಥರ ದೋಸೆಗೂ ಚೆನ್ನಾಗಾಗುತ್ತೆ ನೋಡಿ, ತುಂಬಾ ಚೆನ್ನಾಗುತ್ತೆ. ಈ ಥರ ಮಾಡಿಟ್ಕೊಂಡ್ರೆ 4 ದಿವಸ ಆದರೂ ಏನೂ ಆಗಲ್ಲ. ಕರೆಕ್ಟಾಗಿ ಇದನ್ನು ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ಹಾಕ್ಕೊತ ಹಾಕ್ಕೊಂತಾನೆ ಫ್ರೈ ಮಾಡ್ಕೋಬೇಕು ಇದನ್ನು. ಈ ರೀತಿ ಪೂರ್ತಿಯಾಗಿ ಮೆತ್ತಗಾಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ಇಷ್ಟ ಆದರೆ ಸಾಕು ನೋಡಿ, ಇಷ್ಟ ಆಗಿದೆ ಮೆತ್ತಗೆ. ಇಲ್ಲಿ ತನಕ ಅದನ್ನು ಫ್ರೈ ಮಾಡ್ಕೋಬೇಕು ಮೆತ್ತಗಾಗೋವರೆಗೂ. ಇವಾಗ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಹಾಕಿ ಕೊತ್ತಂಬರಿ 2 ಪೀಸು ಶುಂಠಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಸಕ್ಕರೆನ ಹಾಕ್ತಾಯಿದ್ದೀನಿ 1 ಟೀ ಸ್ಪೂನಷ್ಟು. ನೀವು ಬೆಲ್ಲ ಇದ್ದರೆ ಬೆಲ್ಲ ಹಾಕ್ಬೋದು. ನೋಡಿ, ನೀರು ಹಾಕದೆ ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಇವಾಗ ಒಗ್ಗರಣೆನ ರೆಡಿ ಮಾಡ್ಕೊತಾಯಿದ್ದೀನಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಕರಿಬೇವನ್ನು ಹಾಕಿ ಇವಾಗ ರುಬ್ಕೊಂಡಿರುವಂಥ ಈರುಳ್ಳಿ ಚಟ್ನಿನ ಹಾಕ್ತಿದ್ದೀನಿ ನೋಡಿ. ಈ ಥರ ಚಟ್ನಿಗೆ ಒಗ್ಗರಣೆ ಕೊಟ್ಟು ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಾಗುತ್ತೆ. ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಗ್ಗರಣೆ ಕೊಟ್ಟರೆ ಟೇಸ್ಟು ತುಂಬ ಚೆನ್ನಾಗಿ ಬರೋದು. ಹಾಗಾಗಿ ಒಗ್ಗರಣೆ ಕೊಡಲೇಬೇಕು ಇದಕ್ಕೆ, ತುಂಬಾ ಚೆನ್ನಾಗುತ್ತೆ. ನೀವು ಈ ಥರ ಚಟ್ನಿ ತಿಂದಿಲ್ಲ ಅಂದರೆ ಇವತ್ತೇ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗೆ ಮಕ್ಕಳಿಗೆ ರೊಟ್ಟಿ ಜೊತೆ ಮತ್ತು ಚಪಾತಿ ಜೊತೆನೂ ಬ್ರೇಕ್ಫಾಸ್ಟಿಗೆ ಅಥವಾ ಲಂಚ್ ಬಾಕ್ಸಿಗೆ ಕಟ್ಟಿ ಕೊಡ್ಬೋದು, ಬಾಕ್ಸ್ ರೆಡಿ ಮಾಡಿಕೊಡ್ಬೋದು. ಇವಾಗ ನೋಡಿ, ನಾನು chumari ತೊಗೊಂಡಿದ್ದೀನಿ 1 ಲೀಟರಷ್ಟು. ಇದನ್ನು ಜಾರಿಗೆ ಹಾಕ್ತಾಯಿದ್ದೀನಿ ನೋಡಿ. 1 ಲೀಟರ್ ಮೇಲೆ ತೊಗೊಂಡಿದ್ದೀನಿ ನಾನು.
ಇದಿಷ್ಟನ್ನು ಹಾಕಿ, ಇದು ಜಾರಿಗೆ ಜಾಸ್ತಿ ಹಾಕುತ್ತೆ ಅಂತ ಏನಿಲ್ಲ, ಇದು ಇಷ್ಟ ಆದ್ರೂ ಚೆನ್ನಾಗಿ ಸಣ್ಣಾಗುತ್ತೆ, ಪೌಡ್ರ್ ಆಗುತ್ತೆ. ಇದಕ್ಕೆ ನೋಡಿ ಇವಾಗ ನಾನು ಕರೆಕ್ಟಾಗಿ ಇದನ್ನು ಪೌಡ್ರ್ ಮಾಡಿ ತೊಗೊಂಡು ಬರ್ತಾಯಿದ್ದೀನಿ. ಇವಾಗ ಪೌಡ್ರು ರೆಡಿಯಾಗಿದೆ ನೋಡಿ, ಚುರುಮರಿ ಪೌಡ್ರು. ಇವಾಗ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ತಾಯಿದ್ದೀನಿ. ಇವಾಗ ನಾನು ಮೊಸರನ್ನು ಹಾಕ್ತಾಯಿದ್ದೀನಿ ಒಂದು ಬೌಲಷ್ಟು. ಇದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಹುಳಿ ಇತ್ತು. ಹಾಗಾಗಿ ನಾನು ಇವಾಗ 2 ಬೌಲಷ್ಟು ರವಾನ ಹಾಕ್ತಾಯಿದ್ದೀನಿ, ಸಣ್ಣ ರವೆ. ಇವಾಗ ನೋಡಿ ಅದೇ ಬೌಲಿಗೆ ನಾನು ನೀರನ್ನು ಹಾಕಿ ಹಾಕ್ತಾಯಿರೋದು, ಮೊಸರಲ್ಲ ಅದು. ಇವಾಗ ಅರ್ಧ ಟೀ ಸ್ಪೂನಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ, ಸ್ವಲ್ಪ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನೋಡಿ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದು ಕರೆಕ್ಟಾಗಿ ಅದು ನೀರು ಎಷ್ಟು ಹಿಡಿಯುತ್ತೋ ಅಷ್ಟನ್ನೇ ಹಾಕಬೇಕು, ತುಂಬ ನೀರನ್ನು ಹಾಕಕ್ಕೆ ಹೋಗ್ಬಾರ್ದು ಒಮ್ಮೆಗೆ. ಈ ಥರ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ರವೆ ಬೇಗ ಹೀರ್ಕೊಂಡು ಬಿಡುತ್ತೆ ಎಲ್ಲ ನೀರನ್ನು, ಹಾಗಾಗಿ ಬೇಗ ಗಟ್ಟಿಯಾಗಿಬಿಡುತ್ತೆ. ನೋಡ್ಕೊಂಡು ನೋಡಿಕೊಂಡು ನೀರನ್ನು ಹಾಕಬೇಕು. ಇವಾಗ ನೋಡಿ ನಾನು ಒಂದೊಂದೇ ಬೌಲನ್ನು ಆ್ಯಡ್ ಮಾಡ್ತಾಯಿದ್ದೀನಿ, ಎಷ್ಟು ಬೇಕಾಗುತ್ತೆ ಅಷ್ಟನ್ನೇ ಹಾಕ್ತಾಯಿರೋದು ನೀರನ್ನು. ನಾನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತಾಯಿದ್ದೀನಿ. ನೋಡಿ ಒಂದೇ ಥರ ಬ್ರೇಕ್ಫಾಸ್ಟನ್ನು ತಿಂದು ಬೇಜಾರಾದಾಗ ಈ ಥರ ವೆರೈಟಿಯಾಗಿ ಮಾಡಿಕೊಟ್ರೆ ಮಕ್ಕಳಿಗೂ ಇಷ್ಟ ಆಗುತ್ತೆ, ದೊಡ್ಡರಿಗೂ ಇಷ್ಟ ಆಗುತ್ತೆ. ನೋಡಿ ಇನ್ನೊಂದು ಬೌಲನ್ನು ಹಾಕ್ತಾಯಿದ್ದೀನಿ. ಇವಾಗ ಮನೆಯಲ್ಲಿ ವಯಸ್ಸಾದವ್ರು ಇರ್ತಾರೆ, ಅವರಿಗೆ ಏನೋ ಕೊಟ್ಟರು ರುಚಿ ಹತ್ತಲ್ಲ. ಆವಾಗ ಈ ಥರ ವೆರೈಟಿಯಾಗಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಇವಾಗ ನೋಡಿ ಇನ್ನೊಂದು ಬೌಲನ್ನು ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾಯಿದ್ದೀನಿ. ತುಂಬ ನೀರನ್ನು ಹಾಕೋಕೆ ಹೋಗ್ಬಾರ್ದು ಒಮ್ಮೆ. ನೋಡಿ ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಅದಿಂಗೆ ಗಂಟೇನಾಗಲ್ಲ, ಕರೆಕ್ಟಾಗಿ ಅದು ಮಿಕ್ಸ್ ಆಗುತ್ತೆ. ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ತುಂಬಾ ಟೇಸ್ಟಿಯಾಗಿ ಚುರುಮುರಿಯಲ್ಲಿ ಅಥವಾ ಕಡಲೆಪುರಿಯಲ್ಲಿ ತುಂಬ ಟೇಸ್ಟಿಯಾಗಿ ಮಾಡ್ಕೋಬೋದು. ಇದಕ್ಕೆ ನಾವು chumari bans ಅಂತ ಹೇಳ್ತೀವಿ. ತುಂಬಾ ಚೆನ್ನಾಗುತ್ತೆ, ಈ ಥರ ಮಾಡ್ಕೊಳ್ಳಿ. ಇದನ್ನು 1 ಅವರ್ ನೆನೆಸಿ ಇಡಬೇಕು. ಇದು ಎಷ್ಟು ನೆನೆಯುತ್ತೆ ಅಷ್ಟು ತುಂಬ ಚೆನ್ನಾಗಿ ಬರುತ್ತೆ. 1 ಅವರ್ ಅಥವಾ 2 ಅವರ್ ನೆನೆಸಿಡಿ. ನಾನು ಹೆಚ್ಚು ಕಮ್ಮಿ 1.5 ತಾಸು ಇಟ್ಟಿದ್ದೇನೆ ಇದನ್ನು. ಚೆನ್ನಾಗಿ ನೆನಿಬೇಕು, ನೆಂದಷ್ಟು ತುಂಬ ಚೆನ್ನಾಗುತ್ತೆ. ಇವಾಗ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇದೇ ಥರನೇ ಮಾಡ್ಕೋಬೇಕು. ನಾನು ಇವಾಗ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗುತ್ತೆ, ಟೇಸ್ಟು ಅಷ್ಟೇ ಸೇಮ್ ನಾವು ಬ್ರೆಡ್ ತಿಂತಾ ಇದ್ದೇವೆ ಅನ್ಬೇಕು, ಆ ಥರನೇ ಅನಿಸುತ್ತೆ. ಇವಾಗ ತವಾಗೆ ಎಣ್ಣೆ ಹಚ್ಚಿ ಒಂದೊಂದೇ ಸೌಟನ್ನು ಹಾಕ್ತಾಯಿದ್ದೀನಿ ನೋಡಿ. ತುಂಬ ಹಾಕಕ್ಕೆ ಹೋಗ್ಬಾರ್ದು, ಒಂದೊಂದೇ ಸೌಟು ಹಾಕಿ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಇದನ್ನು ಬೇಯಿಸ್ಕೊತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗುತ್ತೆ. ಇದು ಈರುಳ್ಳಿ ಚಟ್ನಿ ಜೋಡಿ ಅಂತೂ ಸೂಪರ್ ಕಾಂಬಿನೇಷನ್ನು. ಒಂದೇ ಥರ ಬ್ರೇಕ್ಫಾಸ್ಟ್ ತಿಂದು ಬೋರ್ ಆದಾಗ, ಬೇಜಾರಾದಾಗ ಈ ಥರ ಮಾಡ್ಕೊಳ್ಳಿ, ಮಕ್ಕಳಿಗೆ ಕೊಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ಕೂಡ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇವಾಗ ನೋಡಿ ನಾನು ಸರ್ವ್ ಮಾಡ್ತಾಯಿದ್ದೀನಿ ಈರುಳ್ಳಿ ಚಟ್ನಿ ಜೋಡಿ. ನೋಡಿ ಟೇಸ್ಟಿಯಾಗಿರುವಂಥ ಈರುಳ್ಳಿ ಚಟ್ನಿ ಮತ್ತು chumari bans ರೆಡಿಯಾಗಿದೆ. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ, ಬನ್ಸ್ ಥರನೇ ಇರುತ್ತೆ. ಇದನ್ನು ಆದಷ್ಟು ದಪ್ಪಗೆ ಮಾಡಬೇಕು, ತೆಳ್ಳಗೆ ಮಾಡೋಕೆ ಹೋಗ್ಬಾರ್ದು. ದಪ್ಪಗೆ ಮಾಡಿದರೆ ಟೇಸ್ಟು ತುಂಬ ಚೆನ್ನಾಗಿದೆ. ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ನಾನು ಸರ್ವ್ ಮಾಡ್ತಾಯಿದ್ದೀನಿ ನೋಡಿ ಈರುಳ್ಳಿ ಚಟ್ನಿ ಜೋಡಿ. ತುಂಬಾ ಚೆನ್ನಾಗಿರುತ್ತೆ ಈರುಳ್ಳಿ ಚಟ್ನಿ ಮತ್ತು chumari bans ಕಾಂಬಿನೇಷನ್ ಅಂತೂ ಸೂಪರಾಗಿರುತ್ತೆ. ಒಮ್ಮೆ ಮಾಡಿದರೆ ನೀವು ಪದೇ ಪದೇ ಮಾಡ್ಕೊತಾ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕು, ತುಂಬಾ ಚೆನ್ನಾಗಿರುತ್ತೆ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.